ಚಲ ಚಲ ಲಡಕೆ तू का तो दड़ बड़ बाय बाय बड़के। तू का तो गड़बड़ चल चल लड़के, तू का तो गड़बड़ बाय बाय बड़के। तू का तो गड़बड़ चल चल लड़के, तू का तो गड़बड़ बाय बाय बड़के।
ಎಮ್ಮತ್ತಪ್ಪು ಪ್ರತಾಪು ದಿಲ್ಲಿ ಶಾಸಕ ಬಿಲ್ಲಿ ಆಗ್ಯಾರೆ. ಹೆಣ ಬೀಳೋ ಜಾಗದಲ್ಲಿ ನೊಣ ಇರ್ಬೇಕು, ಇಲ್ಲ ಈ ಬದಾಮೆ ಕೆಂಪಿ ಹಬ್ಬ ಇರ್ಬೇಕು. ಯಾರು ಬರಲ್ಲ ಬರಲ್ಲ ಬರಲ್ಲ.
ಓ, ಇಲ್ಲೇ ಅದ್ರಲ್ಲಿ ಇವ್ರು ರಾಜಾದಿ ರಾಜ, ರಾಜ ಮಾರ್ಥಾಂಡ, ರಾಜಗಂಭೀರ, ರಂಡೆ ಮುಂಡೆಗಳ ಮಿಂಡ ಹಂಗ ಅನ್ಕೊಂತ. ಮೇಡಮ್, ನಿಮ್ಮನ್ನೆಲ್ಲಂತ ಹುಡುಕಬೇಕು.
ಹೇಳಿ ಸರ್. ಯಾಕೆ?
ನಮಗ ಎಳ್ನೀರ್ ಕುಡಿಯಂಗ ಆಗೈತ್ರಿ.
ನಾವ್ ಈ ಹೊತ್ನ್ಯಾಗ ಮರಂಗಿಲ್ಲ.
ಯಾವ್ದ್ರಿ ಬಾಯ ಗುಳ್ಳಾಗ್ಯಾವ್ರಿ, ಹಂಗ ಮಾಡಬ್ಯಾಡ್ರಿ. ನಿಮ್ಮ ಎಳ್ನೀರ್ ಕುಡಿದ್ರೆ ನಮಗೆ ಹೀಟ್ ಕಡಿಮೆ ಆಕೈತ್ರಿ. ಏನು ಎಳ್ನೀರು ನಿಮ್ಮ ಎಳ್ನೀರು?
ಏನು?
ಹಿಂಗ ಪೈಪ್ ತೆಗೆದು ಹಿಂಗ ಕುಡಿದು ಬಿಟ್ಟು ಅಂದ್ರೆ ಅವನ ಒಂದು ಹೊರದಕ್ಕೆ ಬೇಡ ಬೇಡ.
ಹೆಂಗ್ ಕುಡಿತಿ?
ಅವ್ರದ್ದು ಎಳ್ನೀರು ಭಾರಿ ಇರ್ತವ.
ಬಾರಿ ಇರ್ತಾವಲ್ಲ ಅವ್ರ ಎಳ್ನೀರು.
ಹಾ,
ನನ್ನೊಲ ಕುಡಿತೇನು ಎಳ್ನೀರು?
ಏ ಎಳ್ನೀರು ಕೊಡ್ತೇನಂತ ಎಳ್ನೀರು. ಹೊಳೆ ನಡಿ.
ತಗೋ ನಿನ್ ಸಿಗರೇಟ್ ನೀ ತಗೋ, ನಿನ್ ಚಸ್ಮಾ ನೀ ತಗೋ, ಹೋಗಪ್ಪಿ ಸೇರ್ಕೋತ. ಹಾ.
ಎಲ್ಲಂತೂ ಹುಡುಕಾಡ್ಬೇಕ್ರಿ ನಿಮ್ಮನ್ನ.
ಯಾಕ್ರಿ?
ಬಸ್ ಸ್ಟ್ಯಾಂಡ್ ಅಲ್ಲಿ ಹುಡುಕಾಡಿದೆ, ಬಸ್ಸಲ್ಲಿ ಹುಡುಕಾಡಿದೆ, ದೇವಸ್ಥಾನ ಗುಡಿ ಗುಂಡಾರಗಳಲ್ಲಿ ಹುಡುಕಾಡಿದೆ.
ಅಲ್ಲಿ ಯಾಕೆ ಹುಡ್ಕೋಕ್ ಹೋಗಿದ್ರಿ?
ನಿಮ್ದು ಆಧಾರ್ ಕಾರ್ಡ್ ಎಂದು ಫ್ರೀ ಆಗೈತಿ? ನಿಮ್ಮ ತಾಯಿ ಅಂದ್ರೆ ಅಲ್ಲೇ ಸಿಗಾಕತ್ತೀರಿ ಅವ್ರು ನಮಗೆ.
ಹ್ಮ್ ಹ್ಮ್ ಆದ್ರೆ ಏನನ್ರಿ, ಒಂದ್ ಒಪ್ಪತ್ತಿ ಆಧಾರ್ ಕಾರ್ಡ್ ಫ್ರೀ ಆಗಿ ಬಾ ಚಲೋ ಆಗೈತ್ರಿ.
ಹ್ಮ್
ಯಾಕ ಯಾಕಂದ್ರೆ ಇಂಥವ್ರ ಕೈ ಹೊಡಸ್ಕೊಂಡ್ ಹೊಡಸ್ಕೊಂಡ್ ಮನ್ಯಾಗ ಬೀಳ್ತಿದ್ವಿ. ಈಗ ಹಂಗೇನಿಲ್ಲ, ಹೋಗಿ ಆಧಾರ್ ಕಾರ್ಡ್ ತೋರ್ಸಿದ್ರೆ ಸುರಕ್ಷಿತವಾಗಿ ನಮ್ಮ ಊರಿಗೆ ಬಿಡ್ತಾರ.
ಓರಿ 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 ಮೊನ್ನೆ ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ಯಾರ. ಬೋಟು ತುಂಬ ಬರೀ ಹೊಸ ಹೆಣ್ಮಕ್ಳ, ಡ್ರೈವರ್ ಇಬ್ರು ಕಂಡಕ್ಟರ್ ಇಬ್ಬರೇ ಹೆಣ್ಮಕ್ಳು. ಡೀಸೆಲ್ ರೊಕ್ಕ ಇಲ್ಲ ಬಲ್ ಹೊತ್ಕೊಂಡ್ ಬಂದ್ರ ಹೆಣ್ಮಕ್ಳು ಗಾಡಿನ. ಏನ್ ಮಾತಾಡ್ತೀರಿ?
ಏನ?
ಅದ್ರಾಗ ಅದ್ರ ತಿಂಗಳ ಎರಡ್ ಸಾವಿರ ರೂಪಾಯಿ ಜಮಾ ಆಗಾಕತ್ತೈತಿ. ಯಪ್ಪ, ಮೊದ್ಲಾಗ ನಮ್ಗೆ ಅಕ್ಕಿ ರೊಕ್ಕ ಕೊಡ್ರಿ, ಎಣ್ಣೆ ರೊಕ್ಕ ಕೊಡ್ರಿ ಅಂತ ಕೇಳ್ತಿದ್ರು.
ಹ್ಮ್
ಈಗ ಎರಡ್ ಸಾವಿರ ರೂಪಾಯಿ ಜಮಾ ಆಗೈತಿ, ನೀ ಹಂಡ್ರೆಡ್ ಬರ್ತದ ರೊಕ್ಕ ಬೇಕಂತ ನಮಗೆ ಕೇಳ್ತಾರ ಅವ್ರು. ಏನ್ ನಮಗೆ ಏರ್ಸ್ಯಾರ ನಿಮ್ಗೆ ಕೊಟ್ಟಾರ ಬಿಡ್ರಿ.
ಏನ್ ಇರ್ಷಾರ?
ಕ್ವಾರ್ಟರ್ ಬಡ್ಡಿ ನಲವತ್ತು ರೂಪಾಯಿ ಹೆಚ್ಚಿಗೆ ಮಾಡ್ಯಾರ್ರಿ, ನಿಮ್ಗೆ ಕೊಟ್ಟಾರ್ರಿ ನೋಡ್ರಿ. ಪಾಪಿಕ ಮಾಲ್ ಚಾಂಡಾಲ್ ಕಾಯ, ಚಾಂಡಾಲ್ ಕಾ ಮಾಲ್ ಕುತ್ತಾ ಕಾಯ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೊರೊಬ್ಬರೇನು ದೊಡ್ಡವ್ರು ಹೇಳ್ಯಾರ. ಯಾಕೆ ಚಂದ ಮಾಡುದ್ರಿ? ನಾ ಏನ್ ಬರ್ರಿ.
ಏ ಎಲ್ಲಿ ಹೊಂಟ್ರಿ?
ತಾಯಿ ಮಾತ್ರಿ, ನಾ ಹೋಗಿ ಪಟ್ನ ಐಸ್ ಬರ್ಬೇಕು.
ಅಯ್ಯೋ, ನೀವು ಹೋಗಲ್ ಐಸ್ ಮಾರಿದ್ರೆ ನನಗಿಲ್ ಐಸ್ ತಿನ್ಸೋರು ಯಾರು?
ನೀನ ಆ, ನೀನ ನೀ ತಿನ್ನಿಸ್ತೆ ನೋಡು. ನಾವ ಬೆನ್ನ ಹತ್ತಿರ ನಮಗ ಸಿಗೋವಲ್ಲ ಅವು. ನೀನ್ ನಾನು ಅಂದ್ರೆ ಸಿಗುತ್ತೆ ಅದು. ಆ, ನೂರ ಇಪ್ಪತ್ತು ಕೊಟ್ಟು ಬಂದು ನೋಡೋ ಅಟ ಕೆಲಸ ನಿಂದು. ಅದೇನು ಕೆಲಸ ಆಗಲ್ತಮ್ಮ. ನಾವ ಹೊರಗೆ ಹೋಗಿದ ತಕ್ಷಣ ಒಳಗೆ ಹೊಕ್ಕೊಂತಾವ, ಯಾವ ಬರ್ತೈತಿ ಯಾವ ಬರ್ತೈತಿ, ನಾವು ಹೊರಗೆ ಕಾಯ್ಕೊಂಡ್ ಬಂದಿರ್ತೀವಿ. ಈಗ ಬಂದು ತಿನ್ನೋ ತಾಸಿಗೆ ಬಂದು ನಮಗ ತಕ್ಕೊಲ್ಲ ಹೊಯ್ಕೊಳಕತ್ತೀವಿ. ಇನ್ನು ನಾನೇ ನಾನೇ ಹ್ಞೂ ಆತಲ್ಲ. ಅಲ್ರಿ, ನಿಮ್ಮಪ್ಪ ಯಾವಾಗ ಚುಚ್ಚುಣ್ಣಿ ಕೊಡ್ತೀನಿ ಚುಚ್ಚುಣ್ಣಿ ಕೊಡ್ತೀನಿ ಅನ್ನಲ್ಲ, ಐಸ್ ಮಾರೋ ತೆಗೆದಾಕ್ಬಿಟ್ಟಿನ.
ಹಾ, ಅಯ್ಯೋ, ನೀವು ಐಸ್ ಮಾರೋದ್ ನೋಡಿ ನಾನು ನಿಮ್ಮಲ್ಲಿ ಲವ್ ಮಾಡಕತ್ತೀನಿ.
ನೋಡ, ಬಡ್ಡಿಗೆ ಉಪ್ಪು ಕಟ್ಟಿಲ್ಲ. ಐಸ್ ಮಾರಕ ಹತ್ತು ವರ್ಷ ಆತು, ಒಂದ್ ಹುಡುಗಿನ ಕಣ್ಣೆತ್ತಿ ನೋಡಿಲ್ಲ.
ಹ್ಮ್ ಹ್ಮ್
ನಿಮ್ಮ ನೋಡಿನ ನೋಡಿನ ಒಂದ ನರ ಸಡ್ಲಾಗಿ ನಿದ್ದಿಗತ್ತ.
ಹಂಗದೇನ
ಹ್ಮ್ ಮೊನ್ನೆ ಕನಸಿನ್ಯಾಗ ಯಾಕೆ ನಮ್ಮ ಮನುಷ್ಯರಿಗೆ ಗೊತ್ತಿಲ್ಲ, ಉಪ್ಪು ಖಾರ ಹುಳಿ ತಿನ್ನೋದಿಲ್ಲ.
ನಿಮಗೂ ಕನಸು ಬೀಳ್ತೈತಿ?
ನಿಮ್ಗೇನು ಗೊತ್ತೈತ್ರಿ ನಮ್ಮ ತ್ರಾಸು?
ಏನಾಗೈತಿ?
ಥಂಡ್ಯಾಗ ತೊಡಿ ಸಹಿತ ಕೈ ಇಟ್ಟು ಮುಕ್ಕೊಳಕ
ನಿನ್ನ ತ್ರಾಸ್ ನೀ ಹೇಳ್ಕೋತೆಪ್ಪ, ನಂದ್ ಯಾರ ಮುಂದೆ ಹೇಳಿ?
ಏನಾಗ್ಯದ
ಥಂಡ ನಾಕ್ ನಾಕ್ ಕೌದಿ ಹರ್ಯಾಕತ್ತಾವ್.
ನಿಮ್ಮ ನಾಲ್ಕನಾಕ ಹೋದ್ಯಾ? ನಮ್ಮ ಹಾಸಿಗೆ ತಂಪು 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 ತಂಪಾಗತ್ತ.
ಯಾಕೋ ನೀವು ರಾತ್ರಿ ಸುಸ್ಸು ಮಾಡ್ಕೋತೀರಿ?
ಏ ನಸಿಕಿನಾಗ ಇಬ್ಬನಿ ಬಿದ್ದು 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 ಹಸಿ ಆಗತ್ತ. ನಿಮಗೇನು ಗೊತ್ತೈತ್ರಿ ನಮ್ಮ ತ್ರಾಸ್?
ಎಲ್ ಮಕ್ಕೋತೀರಿ?
ಕಬ್ಬಿನ ಪಡ್ದಾಗ ತೊಗರಿ ಸಾಲ್ನ್ಯಾಗ ಎಲ್ಲ ಇರೋದು ಕಬ್ಬಿನ ಅಲ್ಲೇವಾ.
ಅಲ್ಯಾಕ
ನಮ್ಮ ಕಬ್ಬು ಕಳು ಮಾಡಕತ್ತಾರ ಅಂತ ಕಣಿಕಿನ ಅದ.
ಏನ್ ಮಾಡ್ತಾರ?
ನಮ್ಮ ಏನು ಮಾಡ್ತಾರ ಏನು ಮಾಡೋದು ಗೊತ್ತದು.
ಹೆಂಗದಾವ?
ಎತ್ತಲಂಬ ಎಂಥವಲ್ಲ ಮಾರ, ಇಂಥವ ನೀ ಏನು ತೆಂಗಿನ ಮರ ತೋರಿಸ್ತಲ್ಲ. ಈ ತಲಂಬ ಐತಾರ ಮುಗಿತಪ್ಪ. ಹ್ಞೂ ಗಣಿಗೆ ಅಂತ ಇರ್ತಾವ. ಹೂವಿನ ಹೂವಿ ನಮ್ಮ ಗಣಿಗೆ ತೊಳಗ ನಾವು ಮುಂದೆ ನೀವು ಮುಂದೆ ಅಂತ ಬಡದಾಡ್ತಾರ.
ಹಾ, ಕೊಡ್ಬೇಕಿಲ್ಲ ನೀವು.
ಹಂಗ ಕಲರ್ ಕಲರ್ ಅದಾವು. ಕೊಟ್ರ ಸ್ಟಾಕ್ ಇಲ್ಲ ನಮ್ಮ ಕಡೆ. ಮತ್ತೆ ಮೂರು ತಿಂಗಳು ಕಾಯ್ಬೇಕು, ಮತ್ತೆ ಖಾಲಿ ಆಗ್ತಾವ. ಪೀಕ್ ಮೂರು ತಿಂಗಳು ಬರ್ತಲ್ಲ ನಿಮ್ಗೆ. ಕಬ್ಬು ಏನ್ ಮಾಡ್ತಾರೆ ಹೇಳ್ರಿ?
ಏನ್ ಮಾಡ್ತಾರ?
ಒಬ್ಬ ತಿರುಗ್ತಾನ ಗಾಣದ, ಒಬ್ಬ ತಿರುಗ್ತಾನ ಕೆಳಗ ಬುಳು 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 ಬೀಳ್ತಾವ.
ಎಲ್ಲಿ? ಹಾ, ಕಬ್ಬಿನ ಹಾಲು ಕುಡಿದ್ರೆ ತಂಪ್ ತಂಪಾಕೈತಿ.
ಹಾಲು ಆಮೇಲೆ ಬಗ್ಗ ಬಗ್ಗ ಉರಿತೈತಿ ಘನ ಹೀಟ್ ಅದ, ಘನ ಹೀಟ್ ಕಬ್ಬ ಅದ.
ಯಾಕ
ಏಟ್ ತಗೋಬೇಕು ಆಟ ತಗೋಕ್ರಿ ಅಂದ ಹಾಗೆ ಕಿಸ್ ಕೊಡಂದ್ರಿ ಕನಸ್ನ್ಯಾಗ.
ಕೊಟ್ರಿ?
ಇನ್ನೇನು ಕೊಡದ್ರಿ ಬಂದ್ ನೋಡ್ರಿ ಗಿಡ್ಡ ಬಾಯಾಗ ಮೊಬೈಲ್ ಇಡ್ಬೇಕ.
ಏನ್ ಮಾಡ್ದ? ಅಯ್ಯೋ, ನೀವೇನ್ ಮಾಡಿದ್ರಿ?
ನಾನು ಎದ್ದು ನಿಂತು ಐಸ್ ಇಟ್ಟ ಬಿಟ್ಟೆ.
ಶಿವ ಶಿವ, ಆ ಹೊತ್ತಿನ ನಿಮಗೆ ಎಲ್ಲಿಂದ ಐಸು ಸಿಕ್ತು? ನೀವೇನ್ ಅವನಿಗಿಟ್ರಿ ಅಂತ?
ನಾ ಏನಿಟ್ಟಿನೋ ನನಗ ಗೊತ್ತು, ಐಸ್ ಕ್ರೀಮು ಗೊತ್ತು. ಒಟ್ಟು ಕನಸ್ನಾಗ ಆಗೈತಿ ಮುಗಿದು ಹೋತು.
ಅಲ್ರಿ, ನೀವ್ ಹೆಂಗಾರ ಮಾಡಿ ನಾನು ಓಡಿಸ್ಕೊಂಡು ಹೋಗ್ರಲ್ಲ, ಯಾಕ್ರಿ?
ಆಗುದಿಲ್ಲ. ನಮ್ಮ ಮೊಣಕಾಲ್ ಚಿಪ್ ಕೆತ್ತಾನು
ಅವ್ಯಾಕೆ ಎತ್ತಿದ್ದು?
ಅನುಭವ ಇಲ್ಲ ನಮಗೆ. ಮೊಣಕಾಲಿಗೆ ಒಂದೊಂದು ಕಾ ಒಂದೊಂದು ಕಿಲೋಮೀಟರ್ ಓಡ್ತಿದ್ವಿ ನಾವು. ಒಂದಾನೊಂದು ಕಾಲದಲ್ಲಿ ಚುಮ್ಮರ್ ಚುಲ್ಲ ಮೊಣಕಾಲ್ ಮೇಲೆ ಎತ್ತಿದ್ವಿ ಏಳು ಮಿಂಡ್ರಿ ಮಗಾರ್ನ.
ಅಲ್ಲಿ ಯಾಕೆ ಎತ್ತಕ್ ಹೋದ್ರಿ?
ಬೇರೆ ಜಾಗನೇ ಇಲ್ಲ, ಅಲ್ಲೇ ಐತಿ ನ್ಯಾಯಾಲಯ.
ಧೂಮದಾಗ ಎತ್ತೋಬೇಕಿತ್ತು.
ಇದು ಬೇಕು ಸಾಹಸ ಮಾಡ್ರಿ. ಅದು ಮೊಣಕಾಲಿಂದ ಎಲ್ಲ ಶಕ್ತಿಗಳು ಉದ್ಧಾರ ಅದು ಹೋದ್ರು.
ಹೌದಾ?
ನಿಮಗೇನು ಗೊತ್ತೈತಿ? ನಿಮ್ಗೆ ಹೇಳ್ತೀನಿ, ನೀವು ನನ್ನ ಲವ್ ಮಾಡ್ತಿರೋದಲ್ಲ, ನಾ ಹೇಳ್ದಂಗೆ ಕೇಳ್ಬೇಕು.
ಹ್ಮ್ ಹ್ಮ್ ಹೌದು.
ಮೊದಲು ನಿಮ್ಮ ಮಕ್ಕಳ ಮದುವೆ ಆಗ್ಬೇಕು. ಆಕಿಗೆ ಹೆಂಗಾರ ಮಾಡಿ ಜೋಡ್ ಮಾಡಿದ್ರೆ ನಿಮ್ದು ಮದುವೆ ಆಗ್ತದೆ.
ಹ್ಮ್
ಆದ್ರೆ ಸ್ವಲ್ಪ ಇತ್ತತ್ ಬರ್ರಿ, ಹೇಳ್ತೀನಿ.
ಅತ್ತತ್ ಬರ್ಲೆ.
ಏ ಎಷ್ಟು ಹೊಟ್ಟೆ ಕಿಚ್ಚು ನೀವು ಮಾಡೋದು ನಮಗೆ ಮಾಡಿಸ್ಬೇಕಂತ. ನೂರ ಇಪ್ಪತ್ತು ಕೊಟ್ಟು ಬಂದು ಎಲ್ಲ ತೋರ್ಸೋಣ ಅವನಿ. ನಿನಗೆ ಅರ್ಜೆಂಟ್ ಇದ್ರೆ ಮೊಬೈಲ್ನಾಗ ಹೋದ್ರೆ ಬರ್ತಾವ.
ಈ ಮಾತು ನೀವು ಮೊದ್ಲೇ ಹೇಳಿದ್ರೆ ಇಷ್ಟೊತ್ತಿಗೆ ನಾಲ್ಕು ಮಕ್ಕಳು ತಾಯಿ ಹಾಕಿದ್ದ.
ಬರಬ್ಬರ ಹಾಲೆಲ್ಲ ಬಟ್ಲೆಲ್ಲ ಗುಟ್ಟಕ್ಕಂದಿದ್ರಂತ, ಮದಿವಿಲ್ಲ ಮುಂಜಿಲ್ಲ ಮಕ್ಕಳ ನಡೆ ಬಂಟಾಳೆ ಆಕಿ.
ಯಾಕೆ ವಿಚಾರ ಮಾಡಿದ್ರೆ? ಪ್ರಿಂಟಿಂಗ್ ಮಷಿನ್ ಎಲ್ಲ ಐತಿ, ಒತ್ತದ ಎಷ್ಟೊತ್ತು? ಒತ್ತದೈತಿ, ಹೊಳಸೋದೈತಿ, ಗುದ್ದದೈತಿ, ಕಳ್ಸೋದೈತಿ, ಒತ್ತದೈತಿ, ಹೊಳಸೋದೈತಿ, ಗುದ್ದದೈತಿ, ಕಳ್ಸೋದೈತಿ.
ಬೆಳತನ ಅದ ಮಾಡುದ್ರ ಗುದ್ದುದ.
ನೋ ರೆಸ್ಟ್.
ಆ ನಡ್ರಿ, ನಮಗೆ ನೀವು ತಯಾರಿದ್ರೆ ನಾವೇನ್ರಿ? ನಡಿ ಹೊಡೆ ಒಂಬತ್ತು ಗಜ ಆನೆಗೆಚ್ಚಿ.
ಮಾವ ಮಾವ ಅಂದ ಮಾವನ ಮನಸ್ಸ ಗೆಲ್ಲಿಸ್ಯಾಳು, ನನಗ ನಾಗಾಕ ರೆಡ್ ಬುಲ್ಲ ಕುಡಿಸ್ಯಾಳು.